ಫ್ರೆಂಡ್ಸ್, ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಕರ್ನಾಟಕದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಸರ್ವೆ ಮಾಡ್ತಾಯಿದ್ದಾರೆ. ದಯವಿಟ್ಟು ಕೇವಲ 2 ನಿಮಿಷ ಇರೋ ವಿಡಿಯೋನ ನೀವು ಲೈಕ್ ಮಾಡಿಲ್ಲಾದ್ರೂ ಪರವಾಗಿಲ್ಲ, ಕಮೆಂಟು ಬೇಡ, ಲೈಕು ಬೇಡ, ದಯವಿಟ್ಟು 2 ನಿಮಿಷ ಇರೋ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕಂದರೆ ಫ್ರೆಂಡ್ಸ್, ಇವತ್ತು ನಮ್ಮ ಕರ್ನಾಟಕ ಗೌರ್ಮೆಂಟು ಏನು ಮಾಡೋಕೆ ಹೊರಟಿದೆ ಅಂದರೆ, ಹಿಂದೂಗಳನ್ನು ಆಲ್ರೆಡಿ ಈಗ ಜಾತಿ ಜಾತಿ ಅಂತೇಳಿ ಹೊಡೆದು ಬಿಟ್ಟಿದ್ದಾರೆ. ಈ ಒಂದು ಸಮೀಕ್ಷೆಯ ಮುಖಾಂತರ ಹಿಂದೂಗಳನ್ನು ಪುಡಿ ಪುಡಿ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತು ಕ್ರಿಶ್ಚಿಯನ್ ಧರ್ಮದಲ್ಲಿ ಅನೇಕ ಪಂಗಡಗಳಿದೆ. ಕ್ಯಾಥೋಲಿಕ್ಕು, ಪ್ರೊಟೆಸ್ಟೆಂಟು, ಆರ್ಥೋಡಾಕ್ಸು, ಬೆಂದಿಕೋಸ್ತು, ಹೀಗೆ. ಆದರೆ ಅದನ್ನ ಮುಟ್ಟಕ್ಕೆ ಹೋಗಿಲ್ಲ. ಅದೇ ರೀತಿ ಮುಸ್ಲಿಮರಲ್ಲೂ ಅಷ್ಟೇ, ಶಿಯಾ, ಸುನ್ನಿ, ಅಹಮದಿಯಾ, ಮಹದವೀಸ್, ಅವರಲ್ಲೂ ಹಲವಾರು ಈ ಥರ ಹಲವಾರು ಪಂಗಡಗಳಿದೆ. ಆದರೂ ಅದು ಅವ್ರ ಧರ್ಮನೂ ಸಹ ಟಚ್ ಮಾಡೋಕ್ಕೆ ಹೋಗಿಲ್ಲ. ಕೇವಲ ಹಿಂದೂ ಧರ್ಮನ ಮಾತ್ರ ಒಡೆಯೋಕ್ಕೋಸ್ಕರ, ಪುಡಿ ಪುಡಿ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಾರೆ. ದಯವಿಟ್ಟು ಈ ಷಡ್ಯಂತ್ರನ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಸಾಮಾಜಿಕ ಸರ್ವೆಗಂತ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಜಾತಿ ಯಾವುದು ಅಂತ ಕೇಳಿದಾಗ ನೀವು ಹಿಂದೂ ಅಂತ ಹೇಳಿ. ನನಗೆ ಜಾತಿ ಇಲ್ಲ, ನಾನೊಬ್ಬ ಹಿಂದೂ ಅಂತೇಳಿ. ದಯವಿಟ್ಟು ಈ ಥರ ಹೇಳೋ ಮುಖಾಂತರ ಸರ್ಕಾರಕ್ಕೆ ನೀವು ದಿಟ್ಟ ಉತ್ತರ ಕೊಡಬೇಕು. ಸರ್ಕಾರದ ಈ ಷಡ್ಯಂತ್ರನ ವಿಫಲ ಮಾಡಬೇಕು. ಅದನ್ನು ದಯವಿಟ್ಟು ಹೇಳ್ತಾ ಇದ್ದೀನಿ, ಬಂದು ನೆಕ್ಸ್ಟು ಸರ್ವೆಗಂತ ಬಂದಾಗ ನಿಮ್ಮ ಜಾತಿ ಯಾವುದು ಅಂತ ಕೇಳಿದರೆ ಹಿಂದೂ ಅಂತೇಳಿ. ಯಾಕಂದರೆ ಈ ಷಡ್ಯಂತ್ರನ ಪ್ರತಿಯೊಂದು ಹಿಂದೂಗಳು ಅರ್ಥ ಮಾಡ್ಕೊಬೇಕು. ಹಿಂದೂಗಳನ್ನೇ ಹೊಡೆದು ಪುಡಿ ಪುಡಿ ಮಾಡೋಕ್ಕೆ ನೋಡ್ತಿರೋಂಥ ಷಡ್ಯಂತ್ರ. ಆದ್ದರಿಂದ ಈ ವಿಡಿಯೋಗೆ ಯಾವುದೇ ಲೈಕು ಬೇಡ, ಕಮೆಂಟ್ಸು ಬೇಡ, ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಇದು ಸಮೀಕ್ಷೆ ಆರಂಭ ಆಗೋಕ್ಕೆ ಇನ್ನು ಕೆಲವೇ ಕೆಲವು ದಿನ ಇದೆ. ಅಷ್ಟರೊಳಗೆ ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಒಕ್ಕಲಿಗ, ಲಿಂಗಾಯತ, ಕುರುಬ, ದಲಿತ, ಬ್ರಾಹ್ಮಣ ಅಂಥೇಳಿ ಕಂದಕ ಸೃಷ್ಟಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಈಗ ಅದಕ್ಕೆ ಉರಿಯೋ ಬೆಂಕಿಗೆ ತುಪ್ಪ ಹಾಕೋ ರೀತಿಯಲ್ಲಿ ಇದು ಒಂದು ಸಮೀಕ್ಷೆ ಮಾಡ್ತಾಯಿದ್ದಾರೆ. ಇದರಲ್ಲಿ ಏನು ಅಂದರೆ, ಈಗ ಆಗೇ ಹೊಡೆದಿರೋ ಜಾತಿ ಜೊತೆಗೆ ಪುನಃ ದಲಿತ Christian, Kuruba Christian, Vokkaliga Christian, Lingayat Christian, ಈ ರೀತಿಯಾಗಿ ಪುನಃ ಪುಡಿ ಮಾಡೋಕ್ಕೆ ಹೊರಟಿದ್ದಾರೆ. ದಯವಿಟ್ಟು ಈ ಷಡ್ಯಂತ್ರನ ನೀವು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಇದು. ಈ ವಿಡಿಯೋಗೆ ಲೈಕ್ಸು ಬೇಡ, ಕಮೆಂಟು ಬೇಡ. ದಯವಿಟ್ಟು ನಮ್ಮ ಪ್ರಾರ್ಥನೆ ಏನಂದರೆ, ಈ ಶೈಕ್ಷಣಿಕ, ಈ ಸಾಮಾಜಿಕ ಸರ್ವೆ ಆರಂಭವಾಗೋಕ್ಕೆ ಕೆಲವೇ ಕೆಲವು ದಿನ ಇದೆ. ಆದ್ದರಿಂದ ಅದು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಆದಷ್ಟು ಜನರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಿಂದೂ ಧರ್ಮನ ಒಡೆಯೋಕ್ಕೆ ಮಾಡಿರೋ ಷಡ್ಯಂತ್ರನ ವಿಫಲಗೊಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.